ಏನು?
ಕೇಸಲ್ಲಿ
ಕನ್ನಡಿಗರ ನಮಸ್ಕಾರ. ಇಲ್ಲಿ ಕಾಣ್ತಾ ಇರುವಂತ ವ್ಯಕ್ತಿ ನೋಡಿ, ಈತ ಪೊಲೀಸಿನಿಂದ ನೇಮಿಸಲ್ಪಟ್ಟಂತ ವ್ಯಕ್ತಿ. ಇಲ್ಲಿ ಸುತ್ತಮುತ್ತ ಅಂಗಡಿಗಳ ಪಕ್ಕ ಅಲ್ಲಿ ಇಲ್ಲಿ ಇರ್ತಾರೆ. ಇಂತಹ ವ್ಯಕ್ತಿಗಳು ಪೊಲೀಸ್ ಅವ್ರಿಗೆ ಫೋನ್ ಪೇ, ಗೂಗಲ್ ಪೇ ಮಾಡಿಸ್ಕೊಳ್ಳೋದು ಮತ್ತೆ ಅವರಿಗೆ ಹಣವನ್ನು ನೀಡುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ನಿಂತಿರುವಂತ ಪೊಲೀಸ್ ನೋಡಿ, ಈತ ಈ ಬೈಕ್ ಸವಾರನ ಬಳಿ ಐನೂರು ರೂಪಾಯಿ ವಸೂಲಿ ಮಾಡ್ಕೊಳ್ತಾರೆ. ಈ ಲೈಸೆನ್ಸ್ ಇಲ್ಲದೆ ದರೋಡೆ ಮಾಡೋದು, ಲೈಸೆನ್ಸ್ ಇಲ್ಲದೆ ರೌಡಿಗಳಾಗಿರೋದು ಈ ಪೊಲೀಸ್ಗಳು. ಇಂಥ ಪೊಲೀಸ್ಗಳ ಮೇಲೆ ಯಾವ ಕ್ರಮಗಳನ್ನ ಕೈಗೊಳ್ತಾರೆ ಅಂತ ಪೊಲೀಸ್ ಇಲಾಖೆಯವರು ತಿಳಿಸ್ಬೇಕು. ಈ ತರದ ವಿಡಿಯೋಗಳನ್ನ ನೀವು ಮಾಡಿ ಶೇರ್ ಮಾಡಿದ್ರೆ ನಾವು ಅವುಗಳನ್ನ ಪೊಲೀಸ್ ಇಲಾಖೆಗೆ ತಲುಪಿಸುವಂತ ಕೆಲಸ ಮಾಡ್ತೀವಿ ಮತ್ತೆ ಅವರ ಮೇಲೆ ಕ್ರಮ ಕೈಗೊಳ್ಳುವ ರೀತಿಯಲ್ಲಿ ಮಾಡ್ತೀವಿ.
ಏನು?
ಕೇಸೇನು ಹಾಕಲ್ಲ ಕಣ್ರಿ ನಾವು. ಐದು ಸಾವಿರ ಅಂತ ಇನ್ಸೂರೆನ್ಸ್ಗೆ.
ಹೋಗಿ, ಆಯ್ತು, ಹೋಗಿ, ಜಲ್ದಿ ಹೋಗಿ. ಏನು ಮಾಡ್ತೀಯ?
ಈ ಘಟನೆ ನಡೆದಿರುವುದು ಬೆಂಗಳೂರಿನ ಲಕ್ಕಸಂದ್ರದ ರಸ್ತೆಯಲ್ಲಿ. ಇಲ್ಲಿ ಯಾವಾಗಲೂ ಕೂಡ ಪೊಲೀಸರು ಇದೇ ರೀತಿ ವಸೂಲಿಯನ್ನ ಮಾಡ್ತಾರಂತೆ. ಲೈಸೆನ್ಸ್ ಇಟ್ಕೊಂಡು ವಸೂಲಿ ಮಾಡೋದು, ದರೋಡೆ ಮಾಡೋದು, ಲೂಟಿ ಮಾಡೋದು, ರೌಡಿಸಂ ಮಾಡೋದು.